ಭೀಮನು, ದುಶ್ಯಾಸನ, ನೀನಿವತ್ತು ಸಿಕ್ಕಿದೆಯಾ? ಬಹುಕಾಲದಿಂದ ತೀರಿಸಬೇಕಾಗಿದ್ದ ಸಾಲವನ್ನು ಈಗ ತೀರಿಸುವೆನು. ನನ್ನ ದ್ರೌಪದಿಯ ಸುಗಂಧಪೂರಿತ ಕೇಶರಾಶಿಯನ್ನು ನಿನ್ನ ಈ ಪಾಪಿ ಕೈಗಳಿಂದ ಮುಟ್ಟಿದ ದಿನ ನನಗಿನ್ನೂ ನೆನಪಿದೆ. ಅವತ್ತಿನಿಂದ ನನಗೆ ನಿನ್ನ ಧ್ಯಾನವೇ ಧ್ಯಾನ. ನಿನಗದು ಮರೆತು ಹೋಗಿರಬಹುದು, ಆದರೆ ನನಗೆ ಮರೆತಿಲ್ಲ ಎಂದು ಮಾತು ಮುಗಿಸುವ ಮುನ್ನವೇ ಛೇಡಿಸುವ ಧ್ವನಿಯಲ್ಲಿ ದುಶ್ಯಾಸನನು, ನಾನೇಕೆ ಮರೆಯಲಿ, ನಾನಿನ್ನೂ ಮರೆತಿಲ್ಲ. ದ್ರೌಪದಿ ಎನ್ನುವಾಗ ನನಗಿನ್ನೂ ಅನೇಕ ಸಂಗತಿಗಳು ನೆನಪಿಗೆ ಬರುತ್ತವೆ. ಜೀವ ಉಳಿಸಿಕೊಳ್ಳುವುದಕ್ಕಾಗಿ ಅರಗಿನ ಅರಮನೆಯಿಂದ ಇಲಿಗಳ ಹಾಗೆ ಸುರಂಗ ತೋಡಿಕೊಂಡು ನೀವೆಲ್ಲರೂ ಓಡಿಹೋಗಿದ್ದು, ಕಾಡು ಪ್ರಾಣಿಗಳ ಹಾಗೆ ಕಾಲ ಕಳೆದದ್ದು, ಹಿಡಿಂಬೆ ಎಂಬ ರಾಕ್ಷಸಿಯನ್ನು ನೀನು ಮದುವೆಯಾದದ್ದು, ಪಾಂಚಾಲಿಯನ್ನು ಅರ್ಜುನ ಗೆದ್ದರೆ ನೀವೆಲ್ಲರೂ ಅವಳನ್ನು ಮದುವೆಯಾಗಿದ್ದು, ಶಕುನಿಯ ಕೃಪೆಯಿಂದ ದಾಸಿಯಾಗಿ ನಮ್ಮ ಆಸ್ಥಾನದಲ್ಲಿ ನಿಂತದ್ದು ಎಲ್ಲವೂ ನೆನಪಿಗೆ ಬರುತ್ತಿದೆ ಎಂದನು. ಪರಸ್ಪರ ಛೇಡಿಸುತ್ತಲೇ ಅವರು ಭೀಕರ ಯುದ್ಧವನ್ನೂ ಮಾಡುತ್ತಿದ್ದರು. ದುಶ್ಯಾಸನನ ಕೈಚಳಕದಿಂದ ಭೀಮನ ಬಿಲ್ಲು ಆಗಾಗ್ಗೆ ಕತ್ತರಿಸಲ್ಪಟ್ಟು ಅವನಿಗೆ ಕಿರಿಕಿರಿಯಾಗುತ್ತಿದ್ದಿತು. ಕೋಪವನ್ನು ತಾಳಲಾರದೆ ಗದೆಯ ಒಂದೇ ಪ್ರಹಾರದಿಂದ ದುಶ್ಯಾಸನನ ಕುದುರೆಗಳನ್ನು ಕೊಂದು ಇನ್ನೊಂದು ಪ್ರಹಾರದಿಂದ ಅವನನ್ನು ರಥದಿಂದ ಕೆಳಕ್ಕೆ ಬೀಳುವಂತೆ ಮಾಡಿದನು. ಕೆಂಡದಂತಿದ್ದ ಭೀಮನ ಕಣ್ಣುಗಳನ್ನು ನೋಡಿ ಎಲ್ಲರೂ ಭಯಭೀತರಾಗಿದ್ದರು. ಯಾರೊಬ್ಬರೂ ಮಾತನಾಡಲಿಲ್ಲ. ಹತ್ತಿರದಲ್ಲೇ ನಿಂತಿದ್ದ ದುರ್ಯೋಧನನನ್ನು ನೋಡಿ ಭೀಮನು, ಹೌದು, ನೀನು ನೋಡುತ್ತಿರುವಂತೆಯೇ ನಾನದನ್ನು ಮಾಡಲೇಬೇಕು ಎಂದು ಪಕ್ಕದಲ್ಲೇ ನಿಂತಿದ್ದ ಕೃಪ, ಅಶ್ವತ್ಥಾಮ, ರಾಧೆಯ ಎಲ್ಲರ ಕಡೆಗೂ ನೋಡಿ ಕ್ರೂರವಾಗಿ ನಕ್ಕನು. ಅನಂತರ ವೇಗವಾಗಿ ನುಗ್ಗಿ ಸಿಂಹವು ಆನೆಯನ್ನು ಹಿಡಿಯುವಂತೆ ದುಶ್ಯಾಸನನ ಕುತ್ತಿಗೆಯನ್ನು ಹಿಡಿದು, ದುಶ್ಯಾಸನ, ಹಾಗಾದರೆ ನೀನು ಎಲ್ಲವನ್ನೂ ನೆನಪಿನಲ್ಲಿಟ್ಟಿರುವೆ. ಆದರೆ ನನ್ನ ಪ್ರತಿಜ್ಞೆಯೊಂದನ್ನೇಕೆ ನೆನಪಿನಲ್ಲಿಟ್ಟುಕೊಂಡಿಲ್ಲ? ನಾನೀಗ ನಿನ್ನ ಹೃದಯವನ್ನು ಬಗೆದು ರಕ್ತವನ್ನು ಕುಡಿಯುತ್ತೇನೆ. ಯಾರು ನನ್ನನ್ನು ತಡೆದು ನಿನ್ನನ್ನು ಉಳಿಸಿಕೊಳ್ಳುತ್ತಾರೆಯೋ ನೋಡೋಣ ಎಂದನು. ಅನಂತರ ಸುತ್ತಲೂ ನೆರೆದಿದ್ದ ಎಲ್ಲರನ್ನೂ ನೋಡಿ ಭೀಮನು, ದುರ್ಯೋಧನ, 18 ದಿನಗಳ ಹಿಂದೆ ಈ ಉಲೂಕನೆಂಬ ನರಿಯೊಂದಿಗೆ ನೀನು ನನಗೆ ಸಂದೇಶವನ್ನು ಕಳುಹಿಸಿದ್ದೆ, ನೆನಪಿದೆಯೇ? ಆ ಸಂದೇಶಕ್ಕೆ ಈಗ ನಾನು ಉತ್ತರವನ್ನು ಕೊಡುತ್ತಿದ್ದೇನೆ. ನಿನ್ನ ತಮ್ಮನ ಹೃದಯವನ್ನು ಹರಿದು ತೆಗೆಯುವುದನ್ನು ನೋಡುತ್ತಿರು. ಅವನ ರಕ್ತವನ್ನು ನಾನು ಕುಡಿಯುವುದನ್ನು ನೋಡು. ನೋಡು ದುರ್ಯೋಧನ, ನಿನ್ನ ತಮ್ಮನ ಕತ್ತನ್ನು ನಾನು ಗಿಡುಗವು ಪಾರಿವಾಳವನ್ನು ಹಿಡಿಯುವಂತೆ ನಾನು ಹಿಡಿದಿದ್ದೇನೆ. ತನ್ನನ್ನು ಉಳಿಸಿರೆಂದು ಬೇಡುತ್ತಿರುವ ಅವನ ಅಸಹಾಯಕ ದೃಷ್ಟಿಯನ್ನು ನೋಡಿಯೂ ನೀನು ಏನೂ ಮಾಡಲಾರೆ. ಬಂದು ಅವನನ್ನು ರಕ್ಷಿಸುವುದಕ್ಕೆ ಪ್ರಯತ್ನಿಸು, ನಿನ್ನ ಕೈಯಲ್ಲಾದರೆ ಎಂದನು. ಹಾಗೆ ಅವನ ದೇಹದಿಂದ ಕೈ ಬಿಟ್ಟು ಎರಡೂ ಕೈಗಳನ್ನು ಮೇಲೆತ್ತಿ 2-3 ಹೆಜ್ಜೆ ಹಿಂದೆ ಸರಿದಿದ್ದನು. ಯಾರಾದರೂ ಬಂದು ಅವನನ್ನು ಕಾಪಾಡುತ್ತಾರೆಯೇ ಎಂದು ಎಲ್ಲರನ್ನೂ ಭೀಮನು ನೋಡುತ್ತಿದ್ದನು. ದೃಶ್ಯವು ಬಹು ಘೋರವಾಗಿದ್ದಿತು. ಎಲ್ಲರೂ ಹೆದರಿಕೆಯಿಂದ ಮೈ ಕೈ ನಡುಗುತ್ತಾ, ಬೆವರು ಬಿದ್ದರೂ ಒರೆಸಿಕೊಳ್ಳಲಾಗದೆ ಭಯದ ಉಗುಳನ್ನು ನುಂಗುತ್ತಾ ಗರಬಡಿದವರಂತೆ ನಿಂತಿದ್ದರು. ಭೀಮನು ಮತ್ತೆ ಮುಂದೆ ಬಂದು ದುಶ್ಯಾಸನನನ್ನು ಎತ್ತಿ ನೆಲದ ಮೇಲೆಸೆದನು. ಕುತ್ತಿಗೆಯನ್ನು ಕಾಲಿನಿಂದ ಒತ್ತಿಕೊಂಡನು. ಅವನ ಬಲಗೈಯನ್ನು ಕತ್ತರಿಸಿ ಎಸೆದು, ಈಗ ದ್ರೌಪದಿಯ ಪ್ರತಿಜ್ಞೆ ಪೂರೈಸಿತು. ತನ್ನ ಮುಡಿಯನ್ನೆಳೆದ ಈ ಕೈ ನೆಲದ ಮೇಲೆ ಬೀಳಬೇಕೆಂದು ಅವಳು ಬಯಸಿದ್ದಳು ಎಂದನು. ದುಶ್ಯಾಸನನು ಜೋರಾಗಿ ಚೀರಾಡುತ್ತಿದ್ದನು. ಅನಂತರ ದುಶ್ಯಾಸನನ ಎದೆಯನ್ನು ಕತ್ತಿಯ ಒಂದೇ ಸೆಳೆತದಿಂದ ಬಗೆದ. ಚಿಮ್ಮಿದ ರಕ್ತವನ್ನು ಮೊಗೆ ಮೊಗೆದು ತುಟಿಗಿಟ್ಟನು. ದುಶ್ಯಾಸನ ಇನ್ನೂ ಸತ್ತಿರಲಿಲ್ಲ. ಭೀಮನು, ನಾನು ಈವರೆಗೆ ಕುಡಿದಿರುವ ಎಲ್ಲ ಪಾನೀಯಗಳಿಗಿಂತಲೂ ಇದು ರುಚಿಯಾಗಿದೆ ಎನ್ನುತ್ತಿದ್ದಂತೆ ಅವನ ಪ್ರಾಣಪಕ್ಷಿಯು ಹಾರಿಹೋಯಿತು. ಇದು ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ.